ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ನಮ್ಮಲ್ಲಿ ಪುರಾಣ ಪುರಾಣಗಳಲ್ಲಿ ಕುಲವೃಕ್ಷ, ಸ್ಥಳವೃಕ್ಷ ಅಂತೆಲ್ಲ ಇದೆ. ಅದರ ಉದ್ದೇಶ ಏನಂದರೆ, ಆ ಸ್ಥಳದವರು ಆ ಕುಲ ಆ ಸ್ಥಳ ವೃಕ್ಷಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಅವ್ರಿಗಿದೆ. ಹೌದು, ನಿಮ್ಮ ಕುಲ ಆರಿಜಿನ್ ಆಗಿರೋದು ಆ ಪ್ಲ್ಯಾಂಟಿಂದ. ರಾಮಚಂದ್ರರಾಯರು ಹೇಳೋರು, ನಮ್ಮ ಕುಲ ಆರಿಜಿನ್ ಆಗಿರೋದು ಹುಣಸೆ ಮರದಿಂದ ಅಂತ. ಅದು ಕುಲವೃಕ್ಷ. ಅಂದರೆ ಆ ಕುಲ ಯಾರ್ಯಾರಿದ್ದಾರೋ ಅವರೆಲ್ಲನೂ ಆ ಆ ಪ್ಲ್ಯಾಂಟಿಂದ ಬಂದಿದ್ದಾರೆ. ಹಾಗೆ ಪ್ರತಿಯೊಂದು ಕುಲಕ್ಕೂ ಒಂದೊಂದು ವೃಕ್ಷ ಇದ್ದಾವೆ. ಕದಂಬ ವೃಕ್ಷ ಅಮ್ಮನಿಗೆ ಪ್ರಿಯವಾದದ್ದು. ಅಮ್ಮ ಅಂದರೆ ಲಲಿತ ಸಹಸ್ರನಾಮದಲ್ಲಿ ಕದಂಬ ವೃಕ್ಷದ ಹೆಸರು ಸುಮಾರು ಕಡೆ ಬರುತ್ತೆ. ಸೊ ಬರೀ ಕದಂಬ ವೃಕ್ಷ ಅಲ್ಲ, ಕದಂಬ ವೃಕ್ಷ the major plant, key species ಅದು. ಅದಕ್ಕೊಂದು ಎಕೋಸಿಸ್ಟಮ್, ಅಸೋಸಿಯೇಟ್ಸ್. ಆ ಅಸೋಸಿಯೇಟ್ಸ್ ಇದ್ದಾಗ ಏನಾಗುತ್ತೆ, ಲಲಿತ ಸಹಸ್ರನಾಮ ನೀವು ಹೇಳಿ ಮಾಡಿದಾಗ, ಅದನ್ನು ಹೇಳ್ಕೊಂಡು ಬಂದಾಗ ಆ ಶಬ್ದ, ಈ ಅಲ್ಲಿರ್ತಕ್ಕಂಥ ಆರ್ಕಿಟೆಕ್ಚರ್ ಇದೆಯಲ್ಲ, ಕದಂಬ ವೃಕ್ಷದ ಆರ್ಕಿಟೆಕ್ಚರ್, ಆ ಎಲೆಗಳ ಆರ್ಕಿಟೆಕ್ಚರ್ is ಭಾಳ ಬ್ಯೂಟಿಫುಲ್ ಆಗಿರುತ್ತೆ. ಒಂದು ಹಿಂಗೆ, ಒಂದು ಹಿಂಗೆ, ಒಂದು ಹಿಂಗೆ, ಆಮೇಲೆ ಹಿಂಗೆ ಹಿಂಗೆ ಹಿಂಗೆ. ಅಂದರೆ ಗಾಳಿ ಹಿಂಗೆ ಹೊಡೆದಾಗ ಗಾಳಿನಲ್ಲಿ ಬರ್ತಕ್ಕಂಥ ಎಲ್ಲ ನೂರಾರು ಧೂಳನ್ನು ಕೂಡ ಹಿಡಿದು ಇಟ್ಕೊಳ್ಳೋ ಶಕ್ತಿ ಇದು ಇರ್ತದೆ ಅದಕ್ಕೆ. ಅಂದರೆ ಗಾಳಿನ ಶುದ್ಧಿ ಮಾಡುತ್ತೆ. ಪ್ರಾಣವಾಯುನ ಶುದ್ಧಿ ಮಾಡಿದಾಗ ಅದ್ರ ಜೊತೆಯಲ್ಲಿ ಏನಾಗುತ್ತೆ ಅಂದರೆ, ನೀವು ಲಲಿತ ಸಹಸ್ರನಾಮನ ಕಮ್ಯುನಿಟಿ ಲೆವೆಲಲ್ಲಿ ಹೇಳ್ಕೊಂಡಾಗ ಒಂದು ಸೌಂಡ್ ವೇವ್ ಬರುತ್ತಲ್ಲ, ಆ ಸೌಂಡ್ ವೇವಲ್ಲಿ ಈ ಕದಂಬ ವೃಕ್ಷಗಳಿಂದ ಅವ್ರ ಅಸೋಸಿಯೇಟ್ಸಿಂದ ಒಂದು ಆಕ್ಸಿಟೋಸಿನ್ಸ್ ಬರ್ತವೆ, ಫೆರೋಮೋನ್ಸ್ ಬರ್ತವೆ, ಹಾರ್ಮೋನ್ಸ್ ಬರ್ತವೆ. ಯಾಕೆಂತಂದರೆ ಆ ಮರ ಏನು ಮಾಡುತ್ತೆ ಅಂದರೆ, ಆ ಕಾಸ್ಮಿಕ್ ಎನರ್ಜಿ, ಸೂರ್ಯ, ಚಂದ್ರ, ಅರ್ತ್, ಅರ್ತ್ ಒಳಗಡೆ ಇರ್ತಕ್ಕಂಥ ಜೀವಿಗಳು, ಇವಾಗೆಲ್ಲ ಒಂದು ಕಾಸ್ಮಿಕ್ ಎನರ್ಜಿ ಬರುತ್ತೆ. ಅದಕ್ಕೆ ಲಲಿತ ಸಹಸ್ರನಾಮ ಹೇಳ್ಕೊಳ್ಳುವಾಗ ಈ ವೃಕ್ಷದ ಬಗ್ಗೆ ಹೇಳ್ಕೊತೀವಿ.
ಬೇರೆ ಬೇರೆ ವೃಕ್ಷಗಳು ಕೂಡ ನಾವು ಪ್ರಸ್ತಾಪ ಮಾಡ್ತೀವಿ, ಆದರೆ ವ್ಯವಸ್ಥೆ ಇರೋಲ್ಲ, ಬರೀ ಅಕ್ಷರಗಳಲ್ಲಿ ಆಗ್ತವೆ. ಅಂದರೆ ನಾನೇನು ಮಾಡಿದೆ, ಲಲಿತ ವನಗಳು ಮಾಡೋಕ್ಕೆ ಶುರು ಮಾಡಿದೆ. ವನ, ಅಮ್ಮನ ವನ, ಮಹಾಶಕ್ತಿವನ, ಶಕ್ತಿವನ, ಮಹಾಶಕ್ತಿವನ, ಕಾಳಿವನ. ಈ ಶಕ್ತಿವನದಲ್ಲಿ ಬರ್ತಕ್ಕಂಥವು ಒಂದು ಸರಕ ಇಂಡಿಕಾ, ಸೀತೆ ಅಶೋಕ. ಸೊ ಈ ರೀತಿಯಾದಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಂಡು ಬಂದಾಗ ಕದಂಬ ವೃಕ್ಷ ಬಹಳ ಫಾಸ್ಟ್ ಗ್ರೋಯಿಂಗ್ ಸ್ಪೀಶೀಸು. ನಿನ್ನೆ ಕಿದ್ವಾಯಿನಲ್ಲಿ ಮೂರು ವರ್ಷದ ಮರ ಕದಂಬವನ, ಕದಂಬ ಮರ, ದೊಡ್ಡ ಮರ, ಮೂವತ್ತಡಿಗೆ ಹೋಗಿದೆ, ತುಂಬ ನೆರಳು ಕೊಡುತ್ತೆ. ನೆನ್ನೆ ಮೂರು ವರ್ಷಕ್ಕೆ ಅಯ್ಯಮ್ಮ ಅಷ್ಟು ಚೆನ್ನಾಗಿ ಬೆಳ್ಕೊಂಡು ಹೋಗಿದ್ದಾಳೆ. ಎಷ್ಟು ತಂಪು ಕೊಡುತ್ತೆ, ಎಷ್ಟು ಒಳ್ಳೆ ಗಾಳಿ ಕೊಡುತ್ತೆ, ಎಕ್ಸು ಆಕ್ಸಿಟೋಸಿನ್ ಕೊಡುತ್ತೆ. ಏನು ದುಡ್ಡು ಖರ್ಚಾಗುತ್ತೆ? ಖರ್ಚು ಮಾಡಿರೋದು ನಾವು ಒಂದು ಆ ಬೀಜ ಸಂಗ್ರಹಣೆ ಇದೆಯಲ್ಲ, ಆ ಬೀಜ ಸಂಗ್ರಹಣೆ ಭಾಳ ಸೂಕ್ಷ್ಮ, ಗೊತ್ತೇ ಆಗೋಲ್ಲ. ಅದು ಹೂವು ಆಗುತ್ತಲ್ಲ, ಹೂವು ಆದಾಗ ಅಲ್ಲಿ ಫ್ಲವರ್ಸು, ಜೇನು, ಎಷ್ಟೊಂದು ಜೇನು ಹೋಗಿ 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 ಅಲ್ಲಿ ನೆಕ್ಟರ್ ಕುಡ್ಕೊಂಡಿರ್ತವೆ. ಅದು ಹೂವಾದಾಗ ಒಂದು ಗ್ಲೋ ಇರುತ್ತೆ, ತುಂಬ ವಾಸನೆ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ಮೇಲ್ ಪಾರ್ಟಲ್ಲಿ ಕೆಳಗಡೆಗೆ ಬೀಳುತ್ತೆ, ಭೂಮಿಗೆ ಸೇರಿಕೊಳ್ಳುತ್ತೆ, ಇಷ್ಟು ದಪ್ಪ ಆಗುತ್ತೆ, ಬೀಜ ಇಷ್ಟೇ ಇರುತ್ತೆ, ಜರ್ಮಿನೇಷನ್ ಕಷ್ಟ. ಸೊ ಆ ಬೀಜನ ಭಾಳ ಎಚ್ಚರಿಕೆಯಿಂದ ಅದು ಕಲೆಕ್ಟ್ ಮಾಡಿ ಅದು ಅದನ್ನು ಸಸಿ ಮಾಡೋದು ಒಂದು ಆರ್ಟ್. ಸೊ ಇಷ್ಟು ಸಣ್ಣ ಬೀಜದಲ್ಲಿ ಇಷ್ಟು ದೊಡ್ಡ ಮರನ ಇಷ್ಟು ವೇಗವಾಗಿ ಬೆಳ್ಕೊಂಡು ಹೋಗಿ ಇಷ್ಟೆಲ್ಲ ಸೇವೆ ಕೊಡ್ತಕ್ಕಂಥದ್ದು ಯಾರು ಮಾಡಿದ್ರು? ಅಮ್ಮನ ಮಾತ್ರ ಸಾಧ್ಯ. ಸೊ ಇಲ್ಲಿ ಭೂದೇವಿ ಲಲಿತ ಸಹಸ್ರನಾಮದಲ್ಲಿ ಭೂದೇವಿ ಇಂಥ ಮರಗಳನ್ನ ಯಾಕೆ ಸೃಷ್ಟಿ ಮಾಡ್ತು? ಇಷ್ಟೆಲ್ಲ ಟೆಕ್ನಾಲಜಿನ ಎಲ್ಲಿ ಬಂತು? ಹೂವು ಹಂಗಿರಬೇಕು, ಬೀಜ ಹಿಂಗಿರಬೇಕು, ಎಲೆ ಹಿಂಗಿರಬೇಕು, ಕಾಂಡ ಹಿಂಗಿರಬೇಕು, ಹೀಗೆ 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 ಗಾಳಿನ ಶುದ್ಧಿ ಮಾಡಬೇಕು. ಸೊ ಜೀವಿಗಳಿಗೆ, ಅದು ನಮ್ಮೊಬ್ಬರಿಗೆ ಅಲ್ಲ, ಎಲ್ಲರಿಗೂ. ಎಷ್ಟು ಕೋಟಿ ಜೇನುನೊಣಗಳು ಅಲ್ಲಿ ಮಕರಂದ ಕುಡಿತವೆ. ಆ ಜೇನು ಎಷ್ಟು ರುಚಿ ಇರ್ತದೆ, ಎಷ್ಟು ಔಷಧಿ ಗುಣ ಇರ್ತವೆ. ಸೊ ಅದರ ಎಕಲಾಜಿಕಲ್ ವ್ಯಾಲ್ಯೂ, ಎಕನಾಮಿಕ್ ವ್ಯಾಲ್ಯೂ ಎರಡೂ ನೋಡಿ ನೀವು ಆಡಿಟ್ ಮಾಡಿ, ಎಕಲಾಜಿ ಎಕಾನಮಿ ಆಡಿಟ್ ಮಾಡಿಕೊಂಡ್ರೆ, is there any machine in the world which can be comparable to Kadamba tree? Economic value, ecological value. Ecological value is much higher, ecological service is much higher. So economic value ನೀವು ನೋಡಿಕೊಂಡು ನಿಮ್ಮ ಆರೋಗ್ಯ ಇದನ್ನು ಹೇಳೋದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ಲಲಿತ ಸಹಸ್ರನಾಮ ಹೇಳೋದ್ರಿಂದ, ಈ ವೃಕ್ಷ ನೆನೆಸ್ಕೊಳ್ಳೋದ್ರಿಂದ, ಈ ವೃಕ್ಷ ನೋಡೋದ್ರಿಂದ, ವೃಕ್ಷ ಬೆಳೆಸೋದ್ರಿಂದ ಈ ವೃಕ್ಷ ವೃಕ್ಷಕ್ಕೆ ನೀವು ಪೂಜೆ ಮಾಡೋದ್ರಿಂದ how do you calculate? ಅಂದರೆ ನಿಮ್ಮ ಆರೋಗ್ಯ ಸಂರಕ್ಷಣೆಗೂ ಕೂಡ ಲಲಿತ ಸಹಸ್ರನಾಮಕ್ಕೂ ಕದಂಬ ವೃಕ್ಷಕ್ಕೂ ಎಷ್ಟು ಸಂಬಂಧ ಇದೆ ನೋಡಿ. ಈ ಸಂಬಂಧಗಳಿಗೋಸ್ಕರನೇ ಅದರ ಲಲಿತ ಸಹಸ್ರನಾಮದಲ್ಲಿ ಅಷ್ಟು ಸತಿ ಅದನ್ನು ಹೇಳಿರೋದು, cadamba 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 ಅಂತ. ಸೊ ಈ ಮರಗಳನ್ನ ಬೆಳೆಸೋದಕ್ಕೆ ನಾವು ಭಾಳಷ್ಟು ಮರಗಳು ಬೆಳೆಸಿದ್ದೀವಿ, ಭಾಳಷ್ಟು ಮರಗಳು ಹಾಕ್ತಾ ಇದ್ದೀವಿ, ಅದು ಅಷ್ಟೇ ಪ್ರಮಾಣದಲ್ಲಿ ಕಡಿದು ಹಾಕಿದ್ದೀವಿ. ಈ ರೀತಿಯಲ್ಲಿ ನಮಗೆ ಎಕಾಲಜಿನ ಅರ್ಥ ಮಾಡ್ಕೋಬೇಕು, ಎಕನಾಮಿಕ್ಸನ್ನು ಅದಕ್ಕೆ ಕನೆಕ್ಟ್ ಮಾಡಿದ್ರೆ ಮನುಷ್ಯ ಸ್ವಲ್ಪ ಗೌರವ ಕೊಡ್ಬೋದು. ಬರೀ ಎಕಾಲಜಿ ಅಂದರೆ ಏ ನಮಗೇನು ಬರುತ್ತೆ ಬಿಡ್ರಿ ಅಂತಾರೆ. ಎಕನಾಮಿಕ್ ವ್ಯಾಲ್ಯೂ ನೀವು ಅಟ್ಯಾಚ್ ಮಾಡಿದಾಗ ಓ ಹಗ್ಗ ಅಂತ ಕಂಡುಬಿಡ್ತಾರೆ. ಈಗ ನಾವು ನೋಡಿದ್ವಲ್ಲ ಈ ಕ್ಯಾಲೆಂಡ್ರಲ್ಲಿ ಆ ಆ್ಯಂಟ್ ಎಷ್ಟು ಸರ್ವಿಸ್ ಕೊಡುತ್ತೆ ಅಂದ್ಕೊಂಡು ಇದು ಅಗತ್ಯ ಇದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸ್ಥಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ ಮೂವತ್ತೈದು ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸ್ಥಳ ಫಾರ್ಮ್ನಲ್ಲಿ ಐವತ್ತೈದು ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ Book ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ W W W dot Krushika dot org double nine eight six eight double zero six double zero.